ಏನು ಮಾಡುದು, ಅವನೊಂದು ಕೆಲಸ ಆಗಿದ್ರೆ ಚಲೋ ಆಕತಿ. ಹೆಂಗಾರ ಹೊಂದಿದ್ರ ಅವನೊಬ್ಬಂದು ಹೆಂಗಾರ ಕ್ಯಾಚ್ ಮಾಡ್ಕೊಂಡು ರೊಕ್ಕ ಮಾಡ್ಕೊಂಡು ಫುಲ್ ಎಂಜಾಯ್ಮೆಂಟ್ ಒಳಗೆ ಇರ್ತೇನೆ ನಾನಂತೂ. ಇನ್ನು ಮ್ಯಾಗ ಧಾರವಾಡದಾಗ ಎಲೆಕ್ಟ್ರಿಕಲ್ ಯಾರಂದ್ರೆ ನಾನ ಫುಲ್ ಫೇಮಸ್ ಆಗ್ಬೇಕೀಗ. ಹ್ಞೂ ಮಾಡ್ತೆ ಹೋಗಿ ಅವನೊಂದು ತಲಿ ಬೋಳಿಸಿ ಉಳ್ಳಾಗಡ್ಡಿ ಕಟ್ಟಿ ಜೈ ಹೋ ಮಾಡ್ಬಿಡ್ತೇನೆ. ಬರ್ರಿ ಹೋಗಿ ಅವ್ನ ಬಿಲ್ಡಿಂಗ್ ನೋಡ್ಕೊಂಡ್ ಬಂದ್ಬಿಡು ಆ ಕಡೆ.
ಮುಂದೆ ಮನಿ
ಮಾತಾಡ ಒಂದ್ ರೇಟ್ ಹೊಂದಿಸ್ಕೊಂಡೆ ಹೆಂಗಾರ ಯಾಕಾಗ್ಲಿ ಬಿಲ್ಡಿಂಗ್ ಮುಗಿಸಿ ಏನಂತ ಕೇಳೋನ್ ಬಂಟಲ್ ಚೂದಿ ಮಗ. ನಮಸ್ತೆ ರೀ ಮಲಕ್ರೆ.
ಏನು ಏನು
ನಮಗೇನ್ ಮಾಡುವ ಒಂದ್ ಕಡೆ ಎರಡ್ ಕಡೆ ರೀ, ಕೆಲಸ ಅಂದ್ರೆ ಹೋಗಬೇಕಾಕತಿ ಇಡಬೇಕಾಕತಿ ಟೆಸ್ಟ್ರ್.
ನಾ ಏನೋ ಮಾಡಿದ್ದು
ಯಾ ನಿಮಗ್ ಡಬಲ್ ಮೀನಿಂಗ್ ಅನಸ್ತ್ರಿ?
ಏನು ಅಲ್ಲೋ ಅದು ಯಾರು
ನಮಗೇನ್ ಹಂಗೇನಿಲ್ಲ ಬಿಡ್ರಿ. ಯಾಕ ನೋಡ ಅನ್ಸಕತ್ತಿಲ್ರಿ ನಿಮಗ?
ಯಾವ ಮನೆ ಯಾವ ಮನೆ?
ನನಗೇನ್ ಕೆಲಸ ಹಂಗ ಇಲ್ಲೇನ್ರಿ? ಇಡೀ ಧಾರವಾಡದಾಗ ಕೇಳಬರ್ರಿ ನನ್ನ ಬಗ್ಗೆ, ನನ್ನ ಕೆಲ್ಸದ ಬಗ್ಗೆ ಕೇಳಬರ್ರಿ ನೀವು.
ಅಣ್ಣ
ನನ್ನ ಅಂತ ಕೆಲಸ ಇಲ್ರಿ, ಹುಬ್ಳಿ ಧಾರವಾಡದಾಗ ಹೋಗಿ ಬರ್ರಿ, ನಾನ ಫೇಮಸ್ ಮಾಡವ. ಈಗ ನಿಮ್ದು ಏನ್ ಮಾಡೋದೈತಿ ಅದನ್ನ ಹೇಳ್ರಿ.
ನಮ್ಮ ಮನಿ ಮನಿ ನಮ್ಮ ಮನಿ
ಎಲೆಕ್ಟ್ರಿಕಲ್ ರೀ, ಹಿಂದ ಮುಂದ ನೋಡ್ಬೇಕಲ್ರಿ ನಾವ.
ನಿನ್ನೆ ಮೊನ್ನೆ ಏನು ನೋಡ ಅದೇ ಉಣ್ಣಿನ ನಿನ್ನೆ ಮೊನ್ನೆ ನೋಡ.
ಅಲ್ರಿ ಕೆಲ್ಸಾರ ತೋರಿಸ್ತೀರ ಒಲ್ಲೆ?
ಬರ್ರಿ ಬಾ ಏನ.
ಹಾ ನಡ್ರಿ ಹಂಗಾರ ಹೋಗೋಣ.
ನಿಮ್ಮದ ನಾಳೆ ಆಯ್ತು ನಮ್ಮ ಅಲ್ಲೇ.
ಹಾ
ಅದೇ ಹೂನ
ಏನೋ ಮನಿ ಇದೇನ್ರಿ? ಬರ್ರಿ ಬರ್ರಿ, ನೀವು ಎಲ್ಲೆಲ್ಲಿ ಹೋಗಿದ್ರ ಏನ ನಮ್ಮ ಮನೆ ಹಾಕಿರಿ ಬರ್ರಿ.
ಓ ಅಮ್ಮ.
ನಿಮ್ದು ಐತ್ರಿ ದೊಡ್ಡದ ಕೊಳ ರೀ.
ನಮ್ಮ ಏನು ನಾ ಏನ ಮಾಡಿದ್ದು ಅಮ್ಮ?
ಬರ್ರಿ ಬರ್ರಿ.
ಹೇಳು. ಅದೇ ಹಾಲ ಮೆಟ್ಲಮ್ಮ.
ಬಾ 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 ಬರ್ರಿ, ನೋಡಿದಲ್ರಿ. ಹಾ, ಏ ಮಾಡಾಕಂತ ಅಲ್ಲಿಂದ ಇಲ್ಲಿ ಮಟ ಬಂದೇನ್ರಿ. ಹಾ ರೀ, ಹುಬ್ಳಿ ಧಾರವಾಡ ನಮ್ದ ಹೆಸ್ರು ಐತ್ರಿ.
ಏನೇನು?
ಹಾ ರೀ, ಗೋಪಿ ಎಲೆಕ್ಟ್ರಿಕಲ್ಸ್ ಅಂದ್ರೆ ಎಲ್ಲ ಓಮ್ ಎಲೆಕ್ಟ್ರಿಕಲ್ ಅಂತೇಳಿ ಮೊದ್ಲು ಇದನ್ ಮಾಡ್ಯಾವ್ರಿ ನಾವು.
ಏನೇ? ಅನ್ನಿ ಅಲ್ಲ ಮುಟ್ಟಿನ ಅನ್ನಿ ಅವನ.
ಹಾ, ನಾವು ಹೊರಗಿದ್ದಾಗ ಮುಚ್ಚಿರ್ತೇವ್ರಿ, ಅದ್ನೇ ಕೇಳ್ತೀರಿ. ಈಗ ನಾ ಬಂದಿಲ್ರಿ, ಏನ್ ದೆವ್ವ ಇರ್ಬೇಕ್ರಿ ಅಲ್ಲಿ?
ಅನ್ನ ನೀ ಅನ್ನು ಅದು ಮುಟ್ಟಿನ ಅನ್ನಿ ಎಲ್ಲಿ?
ಮತ್ತ ನಾ ಇಲ್ಲ ಅದೇನಂದ್ರ ತಿಳ್ಕೊಬೇಕ್ರಿ, ಅದ್ ಅಂಗಡಿ ಬಂದಾಗೈತೆ ಅಂತೇಳಿ.
ಹಾ ಮಾ ಮಾ ಮಾ
ಒಂದ್ 2 ಲಕ್ಷ ರೂಪಾಯಿ ಆಕತ್ ನೋಡ್ರಿ.
ಯಾ ನಮ್ಮ ಅಪ್ಪನ ಇನ್ನ ಈ ಮಾ
ಅಲ್ರಿ, ಮತ್ ನಾವ್ ಮಾಡಾಕ್ ಬಂದೇವಿಲ್ರಿ, ಮರ್ಯಾದಿಲ್ರಿ,
ನಾವೇ ನಾವೇ ಮಾ
ಮಾಡಿಸ್ಕೋಬೇಕ್ರಿ.
ನಮ್ಮ ಅಮ್ಮಿ ಅಲ್ಲ ಮಾ
ನಾವ್ ಮಾಡಾಕ್ ಬಂದೇವ್ ಅಂದ್ರ ಹೋಗ್ಲಿ, ಅದ್ರಾಗ ನೋಡ್ಕೊಡ್ರಿ, ಒಂದ್ 3 ಲಕ್ಷ ರೂಪಾಯಿ ಕೊಡ್ರಿ ಹೋಗ್ಲತ್ತಾಗ.
ಆ ಅಯ್ಯೋ ಯಾರ ಅನ್ನೋದು ಮೂಲ ಏ
ನಮ್ದು ಹಂಗ ಮ್ಯಾಗ ಮ್ಯಾಗ ಏರ್ತೈತ್ರಿ, ನೀವ್ ಹೆಂಗ್ ಮಾತಾಡ್ತಿರಲ್ಲ ಹಂಗ ಏರ್ತೈತಿ ರೇಟ್.
ನೇನೆ ನೇ ನಾನು ಬೇರೆ ಮಾತನ್ನೋದು ಏನೋ ನೀ
ನೋಡ್ರಿ, ನೀವ್ ಒಂದ್ ರೇಟ್ ಆದ್ರ ಕೊಡ್ರಿ, ಇನ್ನ ಮುಂದೆ ಕೊಡೆ ಮಾಡಿ ಹೋಗ್ತೀವಿ.
ಏ ಬಾ ಮೂಲ ಮಾಡ ಬಾ ಏನು ಐತಿಲ್ಲ ಹಾ ನಿನ್ ಇಲ್ಲ ಬೇರೆ ಮಾಡ ಮಾ ಲೋ ಅನ್ನ.
ಕರೀರಿ ನನ್ ಮುಂದೆ, ಹಂಗ ಮಾಡೋದ್ರ ಅವ್ನ ಕಡೆನ ಮಾಡಿಸ್ಕೊಡ್ರಿ.
ಅನ್ನ ಅನ್ನ ಮಾತಾಡ್ ಹಾ ಅದೇ ಮಾ ಅಮ್ಮನಿಂದ ಅನ್ನ ಮಾ ಮಾ ಏ ಮೂಲ ಉನಿ ಅದೇ.
ಅಂದ್ರೆ ನಿಮ್ಗತೆ ಮಾಡಿದ್ರ ನಾ ನಿಮ್ಮಂತ ಗಾಡಿ ಮ್ಯಾಗ ಅಡ್ಡಾಡ್ತಿದ್ದೆ.
ನಾವು ನೇ ನೋ.
ನಮ್ ನೋಡಿ ಹಂಗೆ ರೊಕ್ಕ ಹಿಂದ ಮುಂದ ಮಾಡಂಗಿಲ್ರಿ.
ಏ ಮಾ ಏ ನಿಮ್ಮ ಮಾ ಏ ಮಾ ಏ ಮಾ ಯೋ ಆ ಏ ಮಾ.
ಹಂಗ ರೊಕ್ಕ ಹಂಗ ಮ್ಯಾಗಿಂದ ಬರ್ತಾವಂತ ಇದ್ದೀರೇನ್ರಿ? ದೇವ್ರ ಸುರಿಸ್ತೇವ್ ನಾವ್ ದಿನ.
ನಾನು ನೋಡಿ ನೀವು ಈ ಹೆಣ್ಣು ಹೆಣ್ಣು ಈ ಅನ್ನ ನಾನು ಈ ನೋಡ ಮನಿ ಅದೇ.
ಅಲ್ಲ ಹೇಳ್ರಿ, ಈಗ ಒಂದ್ ರೇಟ್ ಏನ್ರ ಫಿಕ್ಸ್ ಮಾಡ್ರಿ. ಹೆಂಗೋ ಇಲ್ಲಿ ಮಠ ಬಂದೇನಿ, ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ ತಾಗ.
ಏ ಅಮ್ಮ ನೋ ಮೂಲ ಮಾ ಮಾ.
ಎಲ್ಲ ಇಟ್ಕೊಂಡ ಬಂದೇನಿ.
ಒಂದು ಮಾಡ್ತೀನಿ.
ಮೊದ್ಲ ಪೈಪ್ ಹಾಕಿ ಆಮೇಲೆ ಚಿಪ್ಪಿಂಗ ಮಾಡೇ ಬಿಡುನ್ರಿ.
ಯಾವ ಮೈ ಅವನ.
ನೀವು ಸ್ಲಾಪ್ ಆಗ್ಲಿ ರೀ, ಪೈಪ್ ಹಾಕೊಂಡಂತ ಒಳಗಿನ ಚಿಪ್ಪಿಂಗ್ ಮಾಡ್ತೀರ ನೋಡ್ರಿ. ಮಿಷನ್ ತೊಗೊಂಬಂದ್ ಹಿಡ್ದ ಬಿಡ್ತೇನ್ರಿ, ಒಂದ ಗಜ್ಜಿಗೆ ಆಗಿರ್ಬೇಕು ನಿಮ್ದು ಚಿಪ್ಪಿಂಗ್ ರೀ.
ಏನು? ನಾ ಏನ ಮಾಡಿ ಅಮ್ಮ ಮನಿ ಏನು ಅಮ್ಮ ಮನಿ ಅಮ್ಮ.
ಹಾ ಹೇಳ್ರಿ ಮಾಲಕ್ರ, ಹೋಗ್ಲಿ ಸಂಭಾಳ್ಸ್ಕೊರಿ, ಒಳಗಿರ್ಲಿ ಎಲ್ಲ.
ಒಂದೇ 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 ಮಾತಿ.
ಹಾ ಹೇಳ್ರಿ ಹೇಳ್ರಿ, ಯಾ ನಿಮ್ದಾರ ಆಗ್ಲಿ ಹೇಳ್ರಿ, ನಿಮ್ದಾರ ಒಂದ್ ರೇಟ್ ಕೊಡ್ರಿ.
ಒಂದೇ
ಒಂದ ಹೇಳ್ತೀರಿ, ಆಗ್ಲಿ ತಗೋರಿ, ಮಾಡೋನ್ ತಗೋರಿ.
ಹಾ
ಅದ್ ಕೆಲಸ ಅದು ಏನೈತಲ್ಲ ನಾವ್ ನೋಡಿ ನಮ್ದಂತ ಹೇಳ್ದ ಹೆಚ್ಚು ಕಡಿಮೆ ಆಗ್ಲಿ ರೀ, ಬಂದ್ ಮಾಡ್ತೇವಂತ ತಲೆ ಕೆಡ್ಸ್ಕೊಬೇಡ್ರಿ.
ಹಾ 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 ಅನ್ ಮಾ ಅನ್ ಮಾ ಅಮ್ಮನಿ.
ಹೊಸ ಮನಿ ಇದ್ದಿದ್ದಕ್ಕ ಬಂದೇವ್ರಿ.
ಅಮ್ಮನಿ ನೋ ಅನ್ ಮಾ ಏನ ಮಾ ಉಂಬ ಯಾ ಉಂಬ ಯಾ.
ಹಾ ಹಾ ನಿಮ್ದು ಇನ್ನೂ ಬರ್ರಿ ಬರ್ರಿ ಬರ್ರಿ, ಚಾ ಕುಡಿದು ಹೋಗ್ರಿ.
ಮನಿ ಮಾಲಕ ಏನು ಇಲ್ಲೈತೋ ಏನು ಎಲ್ಲೈತೋ? ಮನಿ ಮಾಲಕ ಫೋನ್ ಹಚ್ಚಿದ ನನಗೆ, ಎಲ್ಲಿ ಎಲ್ಲಿ ಬಾ ಅಂತ ಹೇಳಿದವ. ನಾನು ಇದೊಂದು ಹಿಡ್ಕೊಂಡು ಬನ್ನಿ, ಗಮನು ತರಲಿಲ್ಲ. ಎಲ್ಲೆಲ್ಲಿ ಹೊಡೆದಾವು, ಎಲ್ಲೆಲ್ಲಿ ಲೀಕೇಜ್ ಆಗ್ಯಾವು ಎಲ್ಲಕ್ಕೂ ಪಿಕ್ ಬಿಡ್ಲಿ ನಂದದ ಬಿಟ್ಟು ಕಾಸು ಅಂಟಿಸಲು. ಏನು ಗೊತ್ತಾಗವಲ್ದು. ಇಲ್ಲೇ ಕೇಳೋಣ ನನಗಪ್ಪ. ಅಣ್ಣಾರ.
ನಮ್ಮ ನಾನು.
ಹಾಂ, ನೀವಣ್ಣ ರೀ. ಏನು ಎಲ್ಲಿ ಹೇಳ್ತೀರಿ? ಯಾವ ಜಾಗ ಬಂದು ನಮಗೊಂದು ಅಲ್ಲ ಜಾಗ ಬರೋಬ್ಬರಿ ಜಾಗ ಹೇಳ್ಬೇಕು ನಮಗೆ.
ಏ, ನೀ ಅನ್ನ ಇಲ್ಲ ಆ ಮನೆ.
ನಿಮ್ದೇನ ಮುಕ್ಕಳ ಇಟ್ಕೊಂಡು ಬರ್ತೀರಿ?
ಏನ?
ಗಾಡಿ ರೀ.
ಅದೇ ಅಯ್ಯೋ, ನಾ ಏನೋ ಮಾಡಿದ್ರು ಅಮ್ಮ, ಏನು ನೀವು ಅನ್ನ ನೀನು ಅನ್ನ.
ನಮ್ಮದು ಮುಕ್ಕಳೆ ಆಗೋದು ಏನು ಇಲ್ರಿ.
ಹೌದಾ?
ಹಾಂ, ಇವ ಎರಡರ ಮೇಲೆ ಬರ್ಬೇಕು ಈಗ ನಾನು ಎಷ್ಟು ದೂರ ಆದ್ರೂ.
ಏ.
ಹಾಂ, ಈಗ ಏನು
ಮಾಡ ಎಲ್ಲೋ ಐತಿ ಮಾಡ.
ಏನು ಬೇಕಲ್ರಿ, ಮತ್ತು ದಂಧೆಗನ ಇದ್ರ ಮೇಲೆ ನಮ್ದು ಇರೋದು ಹೊಟ್ಟೆ ಜೀವನ.
ಹಾ.
ಮತ್ತು ಈಗ ಎಲ್ಲೆಲ್ಲಿ ಕಬ್ಬಣದು ಬಂದು ಅಂದ್ರಿ ಕೈಲೇ ತಿರುಗುದಿಲ್ರಿ ಅವು.
ಹಾ.
ಇದ್ರಲ್ಲಿ ಹಾಕಿ.
ಹಾ. ಓ, ಹಿಂಗೇನ?
ನೀವು ತಿರ್ಗಿಸ್ಕೊತೀರನ?
ಅದು.
ಮತ್ತ
ಮತ್ತು ಎಲ್ಲೆಲ್ಲಿ ಅಂಟು ಹಚ್ಕೋತೀರಿ ನೀವು?
ನಾವು ಮನಿ ಮನಿ.
ಅದ ಮನೆಗೆಲ್ಲ ಹಚ್ತೇನ್ರಿ, ಅದ ಇದು ಬೇಕಲ್ಲ ಪೈಪು.
ಏ ಪೈಪ.
ಪಾಪ.
ಪೈಪ್.
ಪೈಪ್ ಅಲ್ಲಿಂದಲೇ.
ಪೈಪ್ ನೀವು ನಿಮ್ಮದನ ಎಲ್ಲ ಅದ, ನಾವ್ಯಾಕೆ ತರೋಣ ಹಿಂಬಾಲೆ?
ನಾವು ಎಲ್ಲಿ ನೀರಲ್ಲಿ ಒಕ್ಕನೆ.
ಬರೀ ನಾವು ಒಂದು ಅಂಟೊಂದು ಇಟ್ಕೊಂಡ್ ಬಂದ್ಬಿಡ ನೋಡ್ರಿ ನಾವು ಎರಡು.
ಯಾನ್?
ಹಾಂ, ಪೈಪ್ ಹಚ್ಚೋದು.
ಸುಲೇಶನ್ ಹಚ್ಚವ್ರಿ ಮಾಲಕ್ರ ಅವ್ರ.
ಹಾಂ, ಹೇಳ್ರಿ.
ಅವ್ನ ಮನ್ಯಾಗ ಹಾಲಿ.
ಹಾಂ.
ಅಮ್ಮ ಅಂತ ಏನೋ ನಾ ಏನೋ ಮಾಡಿದ್ದು ಅಮ್ಮ ಅವರ.
ಸುಲೇಶನ್ ರೀ.
ಹಾಂ, ಅದು ಸುಲೇಶ್ ಏನ್ರಿ, ನಮಗೆ ಅಂಟ ಅಂದ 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 ಅಂಟನ ಅಂತೀವ್ರಿ ನಾವು.
ನೀವು ಅಣ್ಣ ನಾ ಏನೋ ಮಂಜ ನೀನು ಇಮ
ಹೋಲ್ ಬಿಡ್ರಿ.
ಹಾಂ, ಅಣ್ಣಾರು ಇವ್ರು ಯಾರ್ರಿ?
ಮಂಜ. ನೀವು ಎಲ್ಲ
ಹಾಂ. ಹಾಂ, ಆರಾಮ್ ರೀ.
ಬರ್ರಿ. ಅದ ಹಿಂಗದ ನೋಡ್ರಿ.
ಹಾಂ, ಏನ
ಅದ ಮಾಲಕರ ಕಡೆ ಎಲೆಕ್ಟ್ರಿಕಲ್ ಕೆಲಸ ಕೇಳಾಕ್ ಬಂದಿದ್ದೀರಿಪ್ಪ ನಾವು.
ಹಾಂ, ಏನ ಹೆಂಗೆ ಬಂದಾರ್ರಿ?
ಒಂದ್ ರೇಟ್ ಹೇಳಿದ್ವಿ, ಬಾಳ ಆಕತ್ತಂತ ಹೇಳಾಕತ್ತಾರ್ರಿ ಅವ್ರು.
ಮತ್ತೆ ಎಲ್ಲ ಅವ್ರದ್ದು ಭಾಳ ರಿಸ್ಕ್ ಬರೀ ಅವ್ರದ್ದು.
ನಮ್ಮ ಹೊಲ ಮಾರಿ ಮನೆ ಆನ.
ಕರೆಂಟ್ ಹೊಡೆದ್ರೆ ನೀವು ಹೊಲ ಮಾರಿದ್ರೆ ನಾ ಬರ್ತೇನೇನ್ರಿ?
ಆ ನೀವು ಹೊಲ ಮಾರಿ ಮನೆ ಹಾಕಾಕತ್ತಿರ್ಬೇಕು. ಅವ್ರು ಇದ್ರ ಕೂಡ ಕರೆಂಟನ್ನು ಕೂಡ ಏನು ಮಾತಾಡೋದೇನ ಅನ್ನ ಇದನ್ನ ಮಾಡಿದೀನಿ ಅದನ್ನ.
ಏ ಅದು
ಹೇಳ್ರಿ ಮೇಸ್ತ್ರಿ, ನೀವು
ಹಾಂ, ಭಾಳ ರಿಸ್ಕ್ ಅವ್ರದ್ದು ಕೆಲಸ.
ಕರೆಂಟ್ ಹೊಡಿತಂದ್ರೆ ನೀವು ಹೊಲ ಮಾರಿದ್ರೆ ನಾ ಬರ್ತೇನಿ.
ಹೊಲ ಮಾರಿ ಏನು ಅಣ್ಣ ನೋ ಮಾ ಅನ್ನು ಆ.
ನಂದು ತಳಗ ಅದಾವ ಏನು ಮ್ಯಾಲಕ್ಕೂ ಅದಾವ್ರಿ ಏನವ್ರು?
ನೋ
ಮ್ಯಾಲಕ್ಕೂ ಅದಾವ.
ಹಾ, ನೀವು ನೋಡ್ಕೊಂಬರ್ರಿ.
ಹಾಂ, ನೋಡ್ಕೊಂಡ್ ಬರ್ತೇವೆ ತೂರ ಅದನ್ನ ಹೋಗಿ ಏನಾರ.
ಮನಿ
ಮನಿ ರೀ, ಇನ್ನ ಮ್ಯಾಲ ದಬ್ಬಕಿಲ್ಲ ಅಲ್ರಿ ಇದಕ್ಕ.
ಏ ಮಾ ಆ ರೇ ಒನ್ ಮಾ ರೇ ಇಲ್ಲ ಏನಿಲ್ಲ ಅನ್ನ ಮಾಡಿ.
ಹಂಗ ನಳ ಬೇಡ ತೋರಿ ಸಾವ್ಕಾರ, ನೀವೆಲ್ಲ ಇಟ್ಟಿಟ್ಟು ಇಟ್ಟಿರ್ತೀರಿ ಹಿಂದಿಂದ.
ಅವನೇ. ಹಿಂದಿನ ಮಾಡ ಹಿಂದಿನ ಏನು
ಹಾಂ. ಇಲ್ಲ ರೀ, ನಮ್ಗೇನು ಬ್ಯಾಡ್ರಿ.
ಹಾ.
ಏನು ಭಾಳ ಐತಿ ಬಿಡ್ರಿ ಇಲ್ಲಿ ಎಲ್ಲ ಪೈಪ್ ಬರ್ಬೇಕು ನರಿ ಇಲ್ಲಿ.
ಏನ್ ಮಾಡುದು?
ಹಾಂ, ಎಷ್ಟು ಹೋಕತ್ರಿ ಇದು ಹಿಂಗ ಮ್ಯಾಗ?
ಮೂರು.
ಮೂರು ರೀ?
ಹಾ.
ಮೂರರ ಮಟಾನ ಎಬ್ಸ್ಕೊಂಡನ ಹೋಗುದು ನಾನು.
ಹಾ, ono ni em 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 ono ni ma ma.
ಮತ್ತೆಲ್ಲ ಎಬ್ಸೋದನ ಅದಾವ್ರಿ.
Ba em mà mà em.
ಮತ್ತು ರೌಂಡನ್ನು ಎಷ್ಟು ಮ್ಯಾಲ ಹಾಕ್ಬೇಕ್ರಿ?
One mua ono mua.
ರೌಂಡನ್ನು ಮೂರು ಹಾಕ್ಬೇಕು.
ಹಾ, mua ma mua ma one ya e one ya a ya e ma a e wa wa a i wa a wa a a ma e e
ಹಾಂ. ಹಾಂ. ಹಾಂ, cold water ಬೇಕು, Sweet water ಬೇಕು.
i wa e. À e a a ma a mu
ಹಾಂ, ತೆಳಗಿಂದ ಆದ್ರೆ ಭಾಳ ಚೀಪ್ ಮಾಡ್ತಿದ್ದೇನೆ ರೀ. ಅಟ್ಟ ಒಂದು ಏನಿಲ್ಲ ರೀ, ಒಂದು ಸಂಜೆಗೆ ಒಂದು 200 ರೂಪಾಯಿಗೆ ಒಳ್ಳೆ ಒಂದಿಷ್ಟು ದೊಡ್ಡದು ಬಾಟ್ಲಿ. ಹಾಂ, ಅಷ್ಟು ಕೊಡಿಸ್ರಿ. ಇದನ್ನ ಮ್ಯಾಗಿಂದ ಏನೈತಲ್ರಿ, ಮ್ಯಾಗಿಂದಕ್ಕೆ ಬೇರೆ ಯಾಕೆ ಹೇಳ್ತೇನೆ ರೀ ರೇಟ. ಕೆಳಗಿಂದ ಬೇರೆ ಮ್ಯಾಗಿಂದ ಬೇರೆ ನನಗೆ ರೇಟ್. ನಾನು ಹೆಂಗಲ್ಲ ಕಾಣೋದು ಹೆಂಗೆ ರೀ? ಇದು ಏನು ಕಾಣತೈತೆ ನನಗೆ ರೀ? ಇದೇನು ರೀ ಇದು ಮುಂದೆ ಐತಿ ಇಲ್ಲೋರಿ ಇದು. ಇದನ್ನ ಹಿಂಗೆ ತಿರುಗಿಸಿನಿ ಅಂದ್ರೆ ರೀ ಇದು ಅಗಲಾಕತ್ರಿ, ಅಗಲ ಆಕತ್ರಿ. ನನಗೆ ಬೇಕಂದ್ರೆ ಮತ್ತೆ ಅದನ್ನು ತಳಗಿಳಿಸ್ಕೋಬೇಕತ್ತೀರಿ. ಹಿಂಗೆ ತಿರುಗಿಸಿನಿ ಅಂದ್ರೆ ತಳಗೆ ಇಳಿತೈತಿ.
ಓಹೋ
ಹಾಂ, ಅದಕ್ಕೆ ಇದನ್ನ ನೋಡಿ ಕಾಸು ನನಗೆ ಕೆಲಸ ಮಾಡಕ್ಕೆ ಬರೋದಿಲ್ಲ ಅಂತ ತಿಳ್ಕೊಬೇಡ್ರಿ. ನನ್ನ ನೋಡ್ರಿ ನಿಮಗೆ ಅನ್ಸೋದಿಲ್ಲ, ಕೆಲಸ ಕೊಟ್ಟು ನೋಡ್ರಿ.
ನಿನ್ನ
ನಾಳೆಗೆಲ್ಲ ನನ್ನ ಮನ್ಯಾಗ ಐತಲ್ರಿ ಪ್ರೇಮ್ ಹಾಕ್ಬೇಕ್ರಿ ನೀವು ನನ್ನ ಫೋಟೋ, ಆ ಥರ ಕೆಲಸ ಮಾಡಿ ಕೊಡ್ತೇನೆ ನಾನು ನಿಮ್ಗೆ.
ಹೌದಾ?
ಹಾಂ, ನಂದು ಇನ್ನು ಇಟ್ಟ ಮಟ್ಟ ಆದ್ರೆ ಇಷ್ಟು ದಿನ ಆದ್ರೆ ಕೆಲಸ ಒಟ್ಟನ ನೀಟ್ ಆಗಿದ್ದು ಗೊತ್ತಿಲ್ಲ ರೀ ಅವ.
ಹಾಂ
ಹಾಂ, ಅವ ಅಷ್ಟು ಹೇಳಿದ್ರೆ ಅವ್ರಿಗೂ ಭಾಳ ಐತ್ರಿ ಅವ್ರದ್ದು. ನೋಡ್ರಿ, ಅವ್ರ ಗಾಡಿ ಯಾರೋ ತೊಗೊಂಡ್ರ ನನ್ನ ಗಾಡಿ ಸದ್ಯಕ್ಕಿಲ್ಲ ನನ್ನ ಕಡೆ. ವಿಚಾರ ಮಾಡಿ ಹೇಳ್ತಾನೆ ತೋರಿ ಮಾಲಕ್ರ. 100 ರೂಪಾಯಿ 190. ಹಾಂ, ಆತು ತೋರಿ, ನೀವು ನಾಳೆಗೇನ ಬರ್ತಾನೆ ರೀ ಇದಕ್ಕೆ. ನಾಳೆಗೆ ಬಂದು ಕೆಲಸ ಚಾಲೂ ಮಾಡ್ತಾನೆ ರೀ. ಇದನ್ನ ಇದ್ದಿದ್ದು ತೆಗಿತೇನೆ ರೀ. ಇಲ್ಲಿ ಹೋಲ್ ಮಾಡ್ತಾನೆ, ಹೋಲ್ ಹೋಲ್. ಹಾಂ, ನಮ್ಮ ಕಡೆ ಹೋಲ್ ಮಾಡೋದು ಮಿಷನ್ ಇಲ್ರಿ. ಇಟ್ಟುದ್ದು ಚೂಪ್ ಬಂದೈತ್ರಿ, ಅದಕ್ಕೆ ಹಿಂಗೆ ರೌಂಡ್ ಐತಿ. ಇಟ್ಟ ಹೊಡಿದ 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 ಹೊಡಿದ. ಹಾಂ, ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ಮತ್ತೆ ಕಸು ಬೇಕಲ್ಲ, ಹೊಡೆದು ಹೊಡೆದು ಹೊಡೆದು. ಹಾಂ, ಹೊಡೆದು ಬರ್ತಾನೆ ತೋರಿ ಮಲಕ್ರೆ.
ಮತ್ತವ ಇಲ್ಲದಾರ ನೋಡಪ್ಪ ನಿಮ್ಮ ಮಾಲಕ್ರಿ, ನಾವಲ್ಲ.
ನೀವು ಸಾವ್ಕಾರ್ರಿ? ಮತ್ತೆ ಹರ್ದಿದ್ ಪ್ಯಾಂಟ್ ಹಾಕೊಂಡ್ರಲ್ರಿ ಗೌಂಡಿ ಕೆಲಸ ಮಾಡೋದೆ. ಇದು 500 ರೂಪಾಯಿ ಪ್ಯಾಂಟ್ ಎಲ್ಲೂ ಹರ್ದಿಲ್ಲಲ್ರಿ. ಇದು 3000 ಪ್ಯಾಂಟ್ ರೀ. ಇವ್ರ ಡ್ರೆಸ್ ನೋಡ್ರಿ, ನಿಮ್ ಡ್ರೆಸ್ ನೋಡ್ರಿ. ಅವ್ರ ಕಾಲನ್ ಬೂಟ್ ಅದಾವ್ರಿ, ನಿನ್ ಕಾಲಾಗ ತೂತ್ ಬಿದ್ದ ಚಪ್ಪಲ್ ಅದಾವ.
ಹೋಲಿ ಬಿಡ್ರಿ ಮಾಲಕ್ರೆ, ಹೊಟ್ಟೆಗೆ ಹಾಕೋರಿ.
ಇಲ್ಲ, ಇದು ಗಿಡ ಒಂದ್ ಅಡ್ಡ ಬರ್ತೈತಲ್ರಿ ಮನಿ ಕಟ್ಟಾಕೆ.
ಯಾವ್ದ್ರಿ ಕೊಟ್ಟಾರಲ್ರಿ ಅದ ಅರ್ಧ.
ಏ ಅವ ಮಾಮ ಮಾಮ ಅನ್ನಿ ಅವ ಅನು ಆ.
ಹಾ, ಅವ್ನ ಕಡೆ ಮುಗಿಸ್ಬೇಕು ಬ್ಯಾಡ್ರಿ. ಮತ್ತೆ ಪೂರ್ತಿ ಅರ್ಧ ಮರ್ಧ ಮಾಡಿಸ್ಕೊಂಡು ನಿಮ್ಗೆ ಸಮಾಧಾನ ಅನಸ್ತೈತಿ.
ಏ ಅಣ್ಣನು ಅಲ್ಲಮ್ಮ ಏ ಮಾ ಅಲ್ಲಮ್ಮ.
ಹೌದ್, ನೀವು ಹಂಗ ಮಾಡ್ತೀರಿ ಬಿಡ್ರಿ ಮಾಲಕ್ರ. ಅದೇನ್ ಅರ್ಧ ಇಟ್ಕೊಂಡ್ ಕುಂತೀರಿ? ಬಡ ಬಡ ಮುಗಿಸ್ಬಾರ್ದ? ರೊಕ್ಕ ಪೇಮೆಂಟ್ ಮಾತಾಡ್ರಿ ಅವ್ರಿಗೆ.
ಮಾಮ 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 ಅವನೇ.
ಮತ್ತೆ ಅರ್ಧ ಅರ್ಧ ಕೊಟ್ಟು ಮುಗಿಸ್ಬೇಕು ಬ್ಯಾಡ್ರಿ ಇವಂಗ ಅವಂಗ.
ಏ ಅವ ಮಾ ಅನು ಆ ಅಮ್ಮ.
ಕೊಡಿದ್ದ ನೋಡಿ ಕೊಡ್ಬೇಕ್ರಿ ನೀವು. ಅರ್ಧ ಮರ್ಧ ಕೊಟ್ರಿ
ಏನು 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 ಮಾ ಮಾ ಮಾ
ಅವ್ರ ತಿಂಡಿ ಎದ್ದ ಕೊಟ್ರ ಅದು ಆಕತ್ತಿನ ರೀ.
ini
ಅದ್ ಬಿಡ್ರಿ, ಆತ್ ತೋರಿ. ಒಂದ್ 25 ಲಕ್ಷ ಮಟ್ಟ ಹಾಕತ್ ನೋಡ್ರಿ.
ಹಾ,
ಪೇಂಟ್ ಗಿಂಟ್ ಎಲ್ಲ ಹಾಕಿಸ್ ಮಾಡಿಸ್ಕೊಡ್ತೀನಿ. ಎಲೆಕ್ಟ್ರಿಕಲ್ ನಮ್ ಕಡೆ ಅದಾರ್ರಿ.
ನಾ ಏನ್ ಹೆಂಗ್ ಕಾಣತ್ತೆ ನಿನ್ ಕಣ್ಣಿಗೆ? ಮೇಸ್ತ್ರಿ ಕಣ್ಣಂಗ್ ಕಾಣತಿಲ್ಲನ್ರಿ? ಎಲೆಕ್ಟ್ರಿಕಲ್ಗೆ ಬಂದವ್ರು
ಆತ್ ತೋರಿ, ಒಂದ್ 10,000 ಕಮ್ಮಿ ಕಮ್ಮಿ ಮಾಡ್ಕೊಡ್ರಿ ಆತ ಹೋಗ್ಲ. ಎಲೆಕ್ಟ್ರಿಕಲ್ 5,000 ರೂಪಾಯ್ದಾಗ ಮುಗಿಸ್ಕೊಡ್ತಾರ್ರಿ. ಪ್ಲಂಬರು 2,000 ರೂಪಾಯ್ದಾಗ ಮುಗಿಸ್ಕೊಡ್ತಾರ್ರಿ. ಅದ್ ನಂಗೆ ಗುತ್ತಿಗೆ ಕೊಟ್ಟು ಬಿಡ್ತೀರಿ ನರಿ ನೀವು ಸುಮ್ಮನೆ. ಏ ಅವ್ರದ್ದು ಕರೆಂಟಿನ ಕೆಲಸ ಅಂದ್ರೆ ಇರ್ಬೋದು ಬಿಡ್ರಿ.
ಕೆಲ್ಸ ಅಲ್ರಿ ನಮ್ಮ ಮಾಲಕ್ರಿ, ನೀವೇ ವಿಚಾರ ಮಾಡ್ರಿ. ನಾವ್ ಬೆಡ್ರೂಮ್ನಾಗ ಹೋಗಿ ತಿರ್ಗಿಸ್ಬೇಕ್, ಅಲ್ಲಿ ಹೋಗಿ ತಿರ್ಗಿಸ್ಬೇಕ್.
ಆಯೋ ತಿರ್ಗಿಸ್ ಬೇಡ, ಎಲ್ಲ ಮಾಡ್ತಾರ ಅವ್ರೆ. ನೀ ಏನ್ ಬೇಡ, ಅವ್ರಿಗೆ ಮಾಡೋದ್ ಗೊತ್ತೈತಿ. ನೀಂದೇನೈತಿ ಕೆಲಸ ಅದ್ ಮಾಡುವ.
ಅದ ಕೆಲ್ಸ ಮಾಡಾಕರಿ.
ಈಗ ಅವ್ರದ್ ಬಿಡ್ರಿಪ್ಪ. ಈಗ ಎಷ್ಟು ಕೊಡ್ತೀರಿ ಹೇಳ್ಬಿಡ್ರಿ. ನಂಗೆ ಟೈಮ್ ಇಲ್ಲ. ನಾ ಮೊದ್ಲ ನಿನ್ನೆ ಎರಡು ಬಿಲ್ಡಿಂಗ್ ಸಿಗೋದು ಅಲ್ಲಿ ಹೊಂಟೇನ. ನಿಮ್ದು ಅರ್ಧ ಮರ್ಧ ಮಾಡಿಬಿಟ್ಟಿದ್ ಯಾರು ತಗೋತಾರ? ಈಗ ಅರ್ಧ ಮರ್ಧ ಮಾಡಿದ್ ನಿಮ್ಗಾರ ಸಮಾಧಾನ ಅನ್ಸ್ತದ ಅಂದ್ರೆ ಅದ ಅರ್ಧಕ್ ಬಿಟ್ರೆ, ಅರ್ಧಕ್ಕೆ ಬಿಟ್ರೆ ಚಲೋ ಅನಸ್ತೈತಿ ನಿಮ್ಗೆ. ಈಗ ನೋಡ್ರಿ ಏನಾಕತಿ, ಕೊಟ್ಬಿಟ್ರಿ ಒಂದ್ ಲೆಕ್ಕ ಮಾಡಿ.
ಹೋಗ್ಲಿ ಬಿಡ್ರಿ.
ನೀವಾರ ಹೇಳ್ರಿಪ್ಪ.
ಹೋ, ಹಂಗ ಬಂದ ಮುಗಿಸ್ಬಿಡ್ರಿ ಹೋಗ್ಲತ್ತಾಗ.
ಏ ಇಂಜಿನಿಯರ್ ಬ್ಯಾಡ್ರಿ, ನಾವು ಮಾತಾಡ್ಬಿಡ್ರಿಪ್ಪ.
ಇಂಜಿನಿಯರ್ ಆದ್ರ
ಹ್ಮ್ ಒಂದ್ 500 ರೂಪಾಯಿ ಚಾ ಕುಡಿಯಾಕರ ಕೊಡ್ರಿ.
ಏನು ಮೇಸ್ತ್ರಿ,
ಒಂದ್ ಚೀಟ್ಗಾರ ಕೊಡ್ರಿ. ಒಂದ್ ಚೀಟ್ ಹಾಕೊಂಡೆ ಮತ್ತೆ ಅಲ್ಲಿ ಮನೆಗೆ ಹೋದ್ಮೇಲೆ ಬೇಕಾಗತ್ತೆ. ನಿಮ್ ಸಮ ಬಂದೆ ಮನೆ ಬಿಟ್ಟು ಹೊರಗೆ.
ನಾವ್ ಮಾಡಾಕ ಬಂದೇವ್ರಿ, ನಾವ್ ಮಾಡಾಕ
ಐತೆ ನಿಮ್ ಕಡೆ ಇದ್ರ ಕೊಡ್ರಿ ಚೀಟೆ.
ಇದ್ದಿದ್ದು ಕಾಲ ಆತ್ರಿಪ್ಪ. ಈಗಾರ ಹರಿದ್ ಹಾಕೊಂಡೆ ನಾನು ಬರೋ ಪುರ್ಸತ್ತಿಲ್ಲ.
ಇದೇನ್ರಿ ಎಲ್ಲಾರು ಒಳಗ್ ಇಟ್ಕೊಂಡ್ ಬಂದ್ರಿ, ನೀವು ಕಾಣ್ಸೋ ಇಟ್ಕೊಂಡ್ ಬಂದಿರಲ್ರಿ. ಅಂದ್ರೆ ನಿಮ್ದು ಎಷ್ಟು ಪವರ್ ಇದೆ ನೋಡ್ಬೇಕು ನಮ್ಮ ಮಂದಿ.
ನಾವು ಟೆಸ್ಟ್ ಇಡು ಪುರ್ಸತ್ತಿಲ್ದ ಕರೆಂಟ್ ತೋರಿಸ್ಬೇಕ್ರಿ ಅದ.
ಆದ್ರೂ ನೋಡೇನ್ರಿ, ಇದು ಒಳಗ್ ಇಟ್ಕೋದ್ ನೋಡೇನ್ರಿ, ಇದೇನ್ ಹೊರಗ್ ಕಾಣಿಸೋಂಗ.
ಇವದ ಟೈಮ್ ನಡಾತಿಲ್ಲ ಈಗ ಪಾಪ.
ಆಯ್ತು ರೀ, ನೋಡಿ ಮಾತಾಡಿ ಹೇಳ್ಬಿಡ್ರಿಪ್ಪ. ನಾನ 15 ಮುಗಿಸ್ಕೊಟ್ಬಿಡ್ತೇನೆ.
ನಿಮ್ ಮಾಲಕ್ರ,
ಏ ನಿಮಗ ಅದಕ್ಕೆ ಬಿಟ್ಟು ಹೋಗಿಲ್ಲ ಕೆಲಸ ಅದನ್ನ ಇಷ್ಟು ಮಂದಿ ಅರ್ಧಕ್ ಬಾರಿಸಿ 20 ಲಕ್ಷ ರೂಪಾಯಿ, ಅಷ್ಟಕ್ಕೆ 20 ಲಕ್ಷ ತಗೊಂಡ್ ಹೋಗ್ಯಾರಂತಪ್ಪ.
ಏ ಈ ದರಿದ್ರ ನನ್ ಮಗ ಇವ ಎಂತ ಮಾಲಕೋ ಮಾರಾಯ. ಅಲ್ಲೋ ಮೇಸ್ತ್ರಿ, ಹಿಂಗ ಮಾಡಿ
ನೀ ಎಷ್ಟ್ ಹೇಳಿದಿ? 20,000 ಕೆಲ್ಸಕ್ಕೆ 1.5 ಲಕ್ಷ.
1.5 ಲಕ್ಷ ರೂಪಾಯಿ ಹೇಳಿದ್ದೆ, ಹೂವಾಗ ಡೀಲ್ ಆಗಿತ್ತದ.
ಹ್ಞೂ ಅಂದ
ಬಂದಲ್ಪ ನೀ ಕರಡಿ.
1.5 ಲಕ್ಷ ರೂಪಾಯಿ ಎಲೆಕ್ಟ್ರಿಕಲ್.
1.5 ಲಕ್ಷ ರೂಪಾಯಿದಾಗ ಅವನು ಅವನ್ ಮನಿ ಸಮೇತನ ಮುಗಿಸ್ಬಿಡ್ತಿದ್ವಿ.
ನಮ್ ಕಡೆ ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಮಾಡ್ತಾರ 1.5 ಲಕ್ಷಕ್ಕೆ. ನೀ ಒಂದ್ ರೂಮಿನ ಮನಿ ಮಾಡಕ್ ಇಷ್ಟೊತ್ತೆ?
ಸುಮ್ಮ ಕುಂದ್ರು. ನಾ ಮತ್ತೆ ಅದು ಚೇಂಜ್ ಆಗಿಲ್ಲ. ಹಂಗ ಮಾಡಿದಿ ನೀ ಹುಬ್ಳಿ ಧಾರವಾಡದಾಗ ಆಗ್ಲಿ.
ಓ, ನಮ್ ಕಡೆ ಇಂಥ ಗಾಡಿ ಇರ್ತತಿಲ್ಲ ಅಂದ್ರೆ.
ಹಾ,
ನಿಮ್ದ್ರ ಗಾಡಿ ಅದು
ಮತ್ ನಮ್ದ ರೀ ಪೆಟ್ರೋಲ್. ಈಗ ಇಲ್ಲಿ ಮಟ ಬಂದೇನ್ರಿ. ಆ ಹುಸ್ಸೊಳ ಮಗ ಮಾಲಕ್ ಕೊಡ್ತಾನನ್ರಿ ಪೆಟ್ರೋಲಿನ ರೊಕ್ಕ.
ಕೊಡೋದಿಲ್ಲ ಬಿಡ್ರಿ ಯಾರು.
ಮತ್ತ ನೀವ್ ಕರೆ ಹೇಳ್ತೀರಿ, ಒಂದ್ ಫ್ಯೂಸ ಹೋಗೈತ್ರಿ, ಒಂದ್ ಇದನ್ನ ಹೋಗೈತ್ ಅಂತ ತಿಳ್ಕೊರಿ.
ಹೌದ್ರಿ,
ನಿಂಗ 10 ರೂಪಾಯಿ ಕೊಡಕ್ ಹಿಂಗ್ ಮಾಡ್ತಾರ್ರಿ.
ನಾಳೆ ಕರೆಂಟ್ ಮುಟ್ಟಿ ಸತ್ತ ಹೋಗ್ತೀರಿ ಅನ್ಬೇಕ, ರೊಕ್ಕ ಬರ್ತಾವ್ರಿ.
ಹಂಗಂದ್ರ ರೊಕ್ಕ ಬರ್ತೈತ್ರಿ.
ನೀವು ಅಲ್ಲೇ
ಇಷ್ಟು ವರ್ಷ ಆದ್ರೂ ಇದೇ ಕೆಲಸದ, ನಾವು ದೊಡ್ಡ ಮೇಸ್ತ್ರಿ ಇದೀವಿ.
ಮತ್ತೆ ಇಲ್ಲೇ ಅದಿರಿ ಟ್ಯಾಪಿ ಗುಂಡು ಹಿಡ್ಕೊಂಡ. ನಾವ್ ಹಂಗಲ್ರಿ, ಒಂದ್ ಕರೆ ಇಲ್ಲ, ನೂರ್ ಸುಳ್ಳ ಇರ್ತಾವ ಅದ್ರಾಗ ಇಂಥ ಮನಿ ಮುರ್ಯಾಕ.
ಅಲ್ರಿ ನೋಡ್ರಿ, ನಮ್ ಗಾಡಿ ನೋಡಿದ್ರಿ ಇಂತದ, ಮಾಲಕನ್ ನೋಡಿದ್ರಿ ಇಂತದ, ನಿಮ್ ನೋಡಿದ್ರೆ ಅಂತ ದೊಡ್ಡ ಗಾಡಿ.
ಮತ್ತ ಆ ಚೇಂಜ್ ಆಗ್ಬೇಕಂದ್ರ ನೂರ್ ಸುಳ್ಳು ಇರಬೇಕ್ರಿ, ಅಂದ್ರ ಮನುಷ್ಯ ಬದುಕ್ತಾನ.
ಬೂಟ್ ಹಾಕೊಂಡು ಹೋಗ್ತೀರಿ ಕೆಲ್ಸಕ್ಕೆ?
ಮತ್ರಿ ನಮ್ಮ ಮಕ ನೋಡಂತೂ ಕೊಡಂಗಿಲ್ರಿ, ನಮ್ಮ ಆಕ್ಟಿವಿಟಿ ನಮ್ಮ ಸ್ಟೈಲ್ ನೋಡಿ ತಾನ ರೊಕ್ಕ ಬರ್ತಾವ್ರಿ ಅವು.
ಹಂಗಂದ್ರ ನಾನು ಸಾಲ ಮಾಡಿ ಗಾಡಿ ತಗೋತೇನೆ.
ತಗೋರಿ.
ನೋಡಂತ್ರಿ ಎಂತ ಕೆಲಸ ಹಿಡಿತೇನೆ ನಿಮ್ ಮುಂದೆ, ನಿಮ್ಮನ್ನೇ ಎಲೆಕ್ಟ್ರಿಕಲ್ ಆಗಿ ಇಟ್ಕೋತೀನಿ.
ಇಟ್ಕೋರಿ.
ಆಯ್ತು
ಬರ್ರಿ ಬರ್ರಿ ಬರ್ರಿ, ಇಲ್ಲಾರ ಏನ್ ಮಾಡೋಣ?
ಗಾಡಿ ತೆಗೀರಿಪ್ಪ, ಇವ್ರು ಏನ್ ಒಣ ಮಾಲಕ್ ತಗೊಂಡೇನು.
ನಾನೇ ಕೆಲಸ
ಆಯ್ತು ನಡ್ರಿ ಹೋಗೋಣ.